SS ಮಲ್ಲಿಕಾರ್ಜುನರವರು ಹಿಂದೂಗಳನ್ನು ಬದ್ಧ ವೈರಿಯ ರೀತಿ, ಇವರು ಮುಸ್ಲಿಂ ಹಬ್ಬದ ದಿನವೇ ಗಣಪತಿ ಮೆರವಣಿಗೆ ಮಾಡಬೇಕಾ, ಮುಸ್ಲಿಂ ಇರೋ ಜಾಗದಲ್ಲಿ ಫ್ಲೆಕ್ಸು ಬ್ಯಾನರ್ ಕಟ್ಟಬೇಕಾ ಅನ್ನೋ ರೀತಿಯಲ್ಲಿ ಹಿಂದೂಗಳ ಹಬ್ಬವನ್ನು ಮಾಡ್ತಕ್ಕಂಥ ಹಿಂದೂಗಳಿಗೆ ಬೆದರಿಕೆ ಒಡ್ತಕ್ಕಂಥ ಮಾತನ್ನು ಕೂಡ ಅವ್ರು ಆಡಿದರು. ಒಂದು ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಅವ್ರೇನಾರ ಹಿಂಗೆ ಮಾಡಿದರೆ ಒದ್ದೊಳಗೆ ಹಾಕಿಸ್ತೀನಿ. ಏನು ಒದ್ದು ಒಳಗೆ ಹಾಕ್ಸ್ಲಿಕ್ಕೆ ಜಿಲ್ಲಾ ಸಚಿವರು ಅಂದರೆ ಇವ್ರ ಕೈಯಲ್ಲೇ ಕೋಲಿರುತ್ತಾ, ಅಥವಾ ಪೊಲೀಸರು ಇವ್ರು ಹೇಳ್ದಂಗೆ ಕೇಳ್ತಾರಾ, ಪೊಲೀಸರಿಗೆ ಸ್ವಾತಂತ್ರ್ಯ ಇಲ್ವಾ, ಅಥವಾ ಪೊಲೀಸರೇ ಇವ್ರ ಮನೆಯಾಳ ಅಂತಕ್ಕಂಥ ಅನುಮಾನ ಉಂಟಾಗಿದೆ. ಜಿಲ್ಲಾ ಸಚಿವರು ಶಾಂತಿ ಕಾಪಾಡಲಿಕ್ಕೆ ಏನಾದರೂ ಹೇಳಿ, BJPಯವರು ರಾಜಕೀಯ ಅಂತೆ, ಇವ್ರು ಮಾಡ್ತಕ್ಕಂಥದ್ದು ಅಲ್ಪಸಂಖ್ಯಾತರ ನಿಂದೆ ನಿಲ್ಲಿಸ್ಕೊಂಡು ಅಲ್ಪಸಂಖ್ಯಾತರ ಪರವಾಗಿ ಮಾತಾಡ್ತಕ್ಕಂಥದ್ದು ಇದು ರಾಜಕೀಯ ಅಲ್ವಾ? ಹಿಂದೂಗಳೇನಾದರೂ ಮಾಡಿದರೆ ರಾಜಕೀಯ ಆಗತ್ತೆ, ಇವರು ಅಲ್ಪಸಂಖ್ಯಾತರಿಗೆ ಏನು ಮಾಡಿದರೂ ಅದು ರಾಜಕೀಯ ಅಲ್ಲ. ಒದ್ದು ಒಳಗಾಕ್ಸ್ಲಿಕ್ಕೆ ಇದೇನು ಪಾಕಿಸ್ತಾನ, ಬಾಂಗ್ಲಾದೇಶ, ತಾಲಿಬಾನ ಇಂಥವ್ರನ್ನೆಲ್ಲ ಬಾಂಗ್ಲಾ ಪಾಕಿಸ್ತಾನದಲ್ಲಿ ಏನು ಹಿಂದೂಗಳು ಅನುಭವಿಸ್ತಾ ಇದ್ದಾರಲ್ಲ ನೋವು, ಅಲ್ಲಿ ಹುಟ್ಟಿದ್ರೆ ಇವ್ರಿಗೆ ಗೊತ್ತಾಗ್ತಾ ಇತ್ತು. ಇವತ್ತು ಭಾರತದಲ್ಲಿ ಶಾಂತಿ ಇದೆ, ಹಿಂದೂಗಳು ನಾವು ಬಹುಸಂಖ್ಯಾತರಿದ್ದೇವೆ, ನಾವು ನಮ್ಮ ಹಬ್ಬವನ್ನು ಶಾಂತ ರೀತಿಯಿಂದ ನಾವು ಮಾಡ್ತೇವೆ. ಆದರೆ ಸನ್ಮಾನ್ಯ ಜಿಲ್ಲಾ ಸಚಿವ ಮಲ್ಲಿಕಾರ್ಜುನವರು ಅಧಿಕಾರದ ಭ್ರಷ್ಟಾಚಾರದ ಹಣದ ಅಮಲಿನಲ್ಲಿ ತೇಲ್ತಾ ಇದ್ದಾರೆ ಅವರು. ಈ ಅಧಿಕಾರದ ಮದ ಮಲ್ಲಿಕಾರ್ಜುನರವರೇ, ನಿಮಗೆ ಯಾವತ್ತಿದ್ರೂ ಒಳ್ಳೆಯದಲ್ಲ. ಈ ದುರಂಕಾರವನ್ನು ಬಿಡಿ. ಒದ್ದು ಒಳಗಾಕ್ಲಿಕ್ಕೆ ಇವತ್ತು ಪ್ರಾಣಿಗಳು ಕೂಡ ಪ್ರತಿಭಟಿಸ್ತವೆ. ಒಂದು ನಾಯಿನೂ ಒದ್ದು ಒಳಗಾಕಕ್ಕಾಗದೇ ಇರ್ತಕ್ಕಂಥ ಪರಿಸ್ಥಿತಿ ಈಗ ಇರಬೇಕಾದ್ರೆ ಎಷ್ಟು ಹಗುರವಾಗಿ ನೀವು ಮಾತಾಡ್ತೀರಿ. ಇನ್ನು.